Movie super. ಮೂವಿನಲ್ಲಿ ಜಾತಿ ಬಗ್ಗೆ ಮಾತಾಡೋದು ಎಕ್ಕಡದಲ್ಲಿ ಹೊಡೆದಂಗಿತ್ತು.
ಸೂಪರ್ ಆಗಿದೆ.
ಕೀಳು ಮೇಲು ಏನಂತಂದ್ರೆ ಜ- ಸಮಾಜದಲ್ಲಿ ಹೆಂಗ್ ನಡೀತದೆ ಅನ್ನೋದು ಚೆನ್ನಾಗಿದೆ. ಕರಿ ಸುಬ್ಬು ಚೆನ್ನಾಗಿ ಮಾಡಿದ್ದಾರೆ, ಯೋಗರಾಜ್ ಭಟ್ ಚೆನ್ನಾಗಿ ಮಾಡಿದ್ದಾರೆ, ಉಮೇಶ್ ಸಹ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದ್ಸಲ ಮೂವಿ.
ಸರ್, ಸಿನಿಮಾ ಚೆನ್ನಾಗಿದೆ. ನಿರ್ದೇಶಕರು ಬಹಳ ಒಂದು ಹೊಸ ಹೊಸ ಪ್ರಯತ್ನ ಮಾಡಿದ್ದಾರೆ. ಈ ಜಾತಿ ಬಗ್ಗೆ ಒಂದು ಒಳ- ಹೊಸ ಪ್ರಯತ್ನ ಮಾಡಿದ್ದಾರೆ. ಬಹಳ ಚೆನ್ನಾಗಿದೆ sir cinema. Very good movie.
Like ಅಂದ್ರೆ ಈಗಿನ ಕಾಲದಲ್ಲೂ ಈ ತರ ಎಲ್ಲ ಇದೆಯಾ, ಜಾತಿ ಆ ತರ ಎಲ್ಲ ಎಲ್ಲರೂ ಒಂದೇ ಅನ್ನೋದನ್ನ ತೋರಿಸಿದ್ದಾರೆ. ಅದು ತುಂಬಾ ಇಷ್ಟ ಆಯ್ತು. ಹೊಸಬ್ರಿಗೆ ಚಾನ್ಸ್ ಕೊಟ್ಟಿದ್ದಾರೆ, ಆ, ಅದನ್ನು ತುಂಬಾ ಇಷ್ಟ ಆಯ್ತು. ಟೋಟಲಿ ಕತೆ ಇಷ್ಟ ಆಯ್ತು ಮತ್ತೆ ಸಾಂಗ್ ಇಷ್ಟ ಆಯ್ತು.
ಸರ್, ಟೈಟ್ಲು ಯಾಗಿದೆ ಟೈಟ್ಲ್ ಅಂತಂದ್ರೆ ತುಂಬಾ ಚೆನ್ನಾಗಿದೆ. ಯಾಕೆ ಅಂತಂದ್ರೆ ಇದು ಸಿನಿಮಾಗಳು, ಇಂಥ ಸಿನಿಮಾಗಳು ಅಪರೂಪ. ಈಗ ಬಂದಿರತಕ್ಕಂಥ ಸಿನಿಮಾದಲ್ಲಿ ಬಂದು ಕಾಮಿಡಿ ಕಿಲಾಡಿಗಳು ಪಾಪ ಮಾಡ್ಕೊಂಬಂದು ಇವತ್ತು ಒಂದು ಒಳ್ಳೆ ಅದ್ಭುತ ಸಿನಿಮಾ ಮಾಡಿದ್ದಾರೆ. ಒಳ್ಳೆ ಕತೆ, ಒಳ್ಳೆ ಎಲಿಮೆಂಟ್ ಇದೆ. ನಿಜವಾಗ್ಲೂ ತುಂಬಾ ಇಡೀ ಫ್ಯಾಮಿಲಿ ಜನ, ಫ್ಯಾಮಿಲಿ ಎಲ್ಲ ಬಂದು ಕೂತ್ ನೋಡುವಂತ ಸಿನಿಮಾ ಆಗಿದೆ. ಹಾಗಾಗಿ ಈಗ ಆ, ಈ ಹೊಸಬ್ರು ಸಿನಿಮಾ ಸಿಕ್ಕಾಪಟ್ಟೆ ಬರ್ತಾ ಇದೆ. ಆದ್ರೆ ಇನ್ ಮುಂದೆ ಈ ತರ ಸಿನಿಮಾಗಳನ್ನ ಪ್ರೋತ್ಸಾಹ ಮಾಡ್ಬೇಕು. ಎಲ್ಲ ಎಲ್ಲ ನಿಮ್ ಕೈಲಿದೆ. ನನ್ನ ಹೆಸರು ಗೌತಮ್ ಅಂತ. ನಂದು ಗಿನ್ನಿಸ್ ರೆಕಾರ್ಡ್ ಆಗಿದೆ. ನನ್ನ ಸ್ನೇ- ಸ್ನೇಹಿತರೆ ಪ್ರೊಡ್ಯೂಸರು. ಹಾಗಾಗಿ ಇಂಥ ಸಿನಿಮಾನ ಗೆಲ್ಸ್ಬೇಕು ಅಂತ ನಿಮ್ ಕೈ ಮುಗಿದು ಕೇಳ್ಕೊಂತೀವಿ. ತುಂಬಾ ಅದ್ಭುತವಾಗಿದೆ. ಸುಮಾರು ದಿನಗಳ ನಂತರ ಇಂಥ ಒಳ್ಳೆ ಸ್ಟೋರಿ, ಒಳ್ಳೆ ಆಕ್ಟಿಂಗು ಎಲ್ಲ ಬಂದಿದೆ. ಒಳ್ಳೇದಾಗ್ಲಿ, ನಮಸ್ಕಾರ.
ತುಂಬಾ ಚೆನ್ನಾಗಿದೆ. ನಾನು ಹೇಳಕ್ಕಿಂತನೂ ಅಭಿಮಾನಿ ದೇವ್ರುಗಳೇ ಹೇಳೋದು ಚಂದ ಅಂತ ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನೀವು ಹಾರೈಸಿ, ಆಶೀರ್ವದಿಸಿ, ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ.
ಆಕ್ಟಿಂಗ್ ಸೂಪರ್ ಮಾಡೋದು, ಕಷ್ಟಪಟ್ಟು ಸಾರ್ಥಕ ಆಯ್ತು. ಒಳ್ಳೆ ಹೀರೋ.
ತುಂಬಾ ಚೆನ್ನಾಗಿದೆ. ರಾಮನಾರಾಯಣ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡ್ಬೋದು. ತುಂಬಾ ಚೆನ್ನಾಗಿದೆ.
ಅದೇ ಒಳ್ಳೆ ಮೆಸೇಜ್ ಇದೆ. ಮೇಲ್ಜಾತಿ ಕೀಳ್ ಜಾತಿ ಅನ್ನೋದೆಲ್ಲ ಏನೂ ಇಲ್ಲ. ಅದನ್ನ ಸಪರೇಟ್ ಮಾಡಿ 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 ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದಾರೆ ಯೋಗರಾಜ್ ಭಟ್ ಅವರು. ಮಲ್ಲನೂರ್ ಮನು ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೇದಾಗ್ಲಿ, ಮೂವಿ ಚೆನ್ನಾಗಿದೆ ಸರ್.
ಇಲ್ಲ, ಇದು ಆ ತರ ಆಕ್ಟಿಂಗ್ ಮಾಡಿದ್ದಾರೆ. ಕರಿಸುಬ್ಬು ಸರ್ ಮಾತ್ರ ಸೂಪರ್ ಆಕ್ಟಿಂಗ್. ಕತೆ ಮಾತ್ರ ತುಂಬಾ ಚೆನ್ನಾಗಿದೆ. ಯೋಗರಾಜ್ ಭಟ್ಟಿಗೆ ಹ್ಯಾಟ್ಸಪ್. ಜಾತಿ ಜಾತಿ ಅಂತ ಹೊಡೆದಾಡೋರಿಗೆ ಇದೊಂದು ಮೆಸೇಜ್ ಇದೆ. ತುಂಬಾ ಚೆನ್ನಾಗಿದೆ ಇದು ಮೂವಿ. ಜಾತಿ ಜಾತಿ ಅಂತ ಯಾರು ಹೊಡೆದಾಡ್ತಾರೋ ಅವ್ರಿಗೆ ಒಂದು ಒಳ್ಳೆ ಮೆಸೇಜ್.
ಸಖತ್ತಾಗಿ ಬಂದಿದೆ. ಮಡೆನೂರ ಮನೋಹರ ಮೊದಲನೇ ಸಿನಿಮಾ ಅಂತ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಜಾತಿ ಜಾತಿ ಅಂತ ಯಾರು ಹೊಡೆದಾಡ್ತಾ ಇದಾರೋ ಅವ್ರಿಗೆ ಒಂದು ಒಳ್ಳೆ ಮೆಸೇಜ್. ಎಲ್ಲರೂ ಬಂದು ಚಿತ್ರಮಂದಿರದಲ್ಲಿ ಚಿತ್ರವನ್ನ ನೋಡಿ. ಪ್ರತಿಯೊಬ್ಬರು ನೋಡ್ತಕ್ಕಂಥ ಸಿನಿಮಾ, ಪ್ರತಿಯೊಂದೊಂದು ಕೌಟುಂಬಿಕ, ಪ್ರತಿಯೊಬ್ಬ ಒಂದು ಫ್ಯಾಮಿಲಿ ಬಂದು ಕುಂತು ನೋಡ್ತಕ್ಕಂಥ ಸಿನಿಮಾ. ಎಲ್ಲರೂ ಬಂದು ಚಿತ್ರವನ್ನ ವೀಕ್ಷಣೆ ಮಾಡಿ ಆ, ಆಶೀರ್ವಾದ ಮಾಡ್ಬೇಕು ಹೊಸ ತಂಡ.